ಇದೀಗ ಕರಾವಳಿಯಲ್ಲಿ ಪ್ರತಿದಿನ ಅಪಘಾತಗಳು ಹೆಚ್ಚಾಗ್ತವೆ. ಇನ್ನೂ 5 ತಿಂಗಳು ಮುಗಿದಿಲ್ಲ ಈ ವರ್ಷದಲ್ಲಿ. ಆಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ 2004 ಇಸುವಿಯಿಂದ 24ರಿಂದ ಆರಂಭವಾದ ಕೇವಲ 5 ತಿಂಗಳು ಮುಗಿಯುವವರೆಗೆ ಒಟ್ಟು 791 ಪ್ರಕರಣಗಳು ದಾಖಲಾಗಿವೆ. 2024ರ ಆರಂಭದ 5 ತಿಂಗಳು ಪೂರ್ತಿಯಾಗುವ ಮುನ್ನವೇ ಒಟ್ಟು 791 ಪ್ರಕರಣ ದಾಖಲಾಗಿದೆ. ಅದರಲ್ಲಿ 121 ಮಂದಿ ಸಾವನ್ನಪ್ಪಿದ್ದಾರೆ. ಮಂಗಳೂರು ಕಮಿಷನರ್ ವಿಭಾಗದಲ್ಲಿ 396 ಪ್ರಕರಣಗಳು ದಾಖಲಾದರೆ ಅದರಲ್ಲಿ ಒಟ್ಟು 55 ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು 989 ಮಂದಿ ಗಾಯಾಳುಗಳಾಗಿದ್ದಾರೆ. ಕಮಿಷನರ್ ವ್ಯಾಪ್ತಿಯನ್ನು ಹೊರತುಪಡಿಸಿ ಜಿಲ್ಲಾ ವ್ಯಾಪ್ತಿಯ ಒಟ್ಟು 12 ಪೊಲೀಸ್ ಠಾಣೆಗಳಲ್ಲಿ 395 ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಒಟ್ಟು 62 ಮಂದಿ ಸಾವನ್ನಪ್ಪಿದ್ದಾರೆ ಮತ್ತು 1032 ಮಂದಿ ಗಾಯಗೊಂಡಿದ್ದಾರೆ. ಠಾಣಾವಾರು ಲೆಕ್ಕಾಚಾರ ಹಾಕಿದಾಗ ಬಂಟ್ವಾಳದಲ್ಲಿ ಅತಿ ಹೆಚ್ಚು ಪ್ರಕರಣ ಸಂಭವಿಸಿದೆ. ಬಂಟ್ವಾಳ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಅತಿ ಹೆಚ್ಚು ಮಂದಿ ಸಾವನ್ನಪ್ಪಿದ ಬಗ್ಗೆ ವರದಿಯಾಗಿದೆ. ಬಂಟ್ವಾಳದ ಮೆಲ್ಕಾರ್ ಟ್ರಾಫಿಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರಸ್ತೆ ಅಪಘಾತ ಪ್ರಕರಣದಲ್ಲಿ ಒಟ್ಟು 18 ಮಂದಿ ಮೃತಪಟ್ಟಿದ್ದಾರೆ, 76 ಮಂದಿ ಗಾಯಗೊಂಡಿದ್ದಾರೆ. ಬೆಳ್ತಂಗಡಿಯಲ್ಲಿ 10 ಮಂದಿ ಮೃತಪಟ್ಟರೆ 54 ಮಂದಿ ಗಾಯಗೊಂಡಿದ್ದಾರೆ. ಕಡಬದಲ್ಲಿ 4 ಜನ ಮೃತಪಟ್ಟಿದ್ದು 22 ಮಂದಿ ಗಾಯಗೊಂಡಿದ್ದಾರೆ. ಪುಂಜಾಲ್ಗಟ್ಟೆಯಲ್ಲಿ 2 ಮಂದಿ ಸಾವನ್ನಪ್ಪಿದ್ದು 8 ಮಂದಿ ಗಾಯಗೊಂಡಿದ್ದಾರೆ. ವೇಣೂರಿನಲ್ಲಿ 1 ಸಾವು, 13 ಮಂದಿ ಗಾಯವನ್ನ ಹೊಂದಿದ್ದಾರೆ. ವಿಟ್ಲದಲ್ಲಿ 2 ಮಂದಿ ಮೃತಪಟ್ಟರೆ 32 ಮಂದಿ ಗಾಯಗೊಂಡಿದ್ದಾರೆ. ಪುತ್ತೂರು ಗ್ರಾಮಾಂತರದಲ್ಲಿ 6 ಮಂದಿ ಮೃತಪಟ್ಟು 21 ಜನ ಗಾಯಾಳುಗಳಾಗಿದ್ದಾರೆ. ಪುತ್ತೂರು ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ 12 ಮಂದಿ ಮೃತಪಟ್ಟಿದ್ದು 51 ಮಂದಿ ಗಾಯಾಳುಗಳಾಗಿದ್ದಾರೆ. ಸುಳ್ಯದಲ್ಲಿ 6 ಮೃತ, 29 ಗಾಯಾಳು. ಉಪ್ಪಿನಂಗಡಿಯಲ್ಲಿ 1 ಮೃತ, 14 ಗಾಯಾಳು. ಉಳಿದಂತೆ ಬೆಳ್ಳಾರೆಯಲ್ಲಿ ಸಾವು ಕಂಡಿಲ್ಲ, ಆದರೆ 8 ಮಂದಿ ಗಾಯಾಳು ಆದಂತ ಬಗ್ಗೆ ವರದಿಯಾಗಿದೆ. ಒಟ್ಟಾರೆಯಾಗಿ ಒಂದೆಡೆ ಹೆದ್ದಾರಿಯ ಅವೈಜ್ಞಾನಿಕ ಕಾಮಗಾರಿ, ಇನ್ನೊಂದೆಡೆ ಮಳೆಗಾಲ ಸಮೀಪಿಸ್ತಾ ಇದ್ರೂ ಯಾವುದೇ ಸಿದ್ಧತೆಗಳನ್ನು ಮಾಡಿಕೊಳ್ಳದೇ ಇರುವಂಥದ್ದು, ಚರಂಡಿ ವ್ಯವಸ್ಥೆ ಇರಬಹುದು ಅಥವಾ ಬದಲಿ ರಸ್ತೆ, ಸರ್ವಿಸ್ ರಸ್ತೆಗಳನ್ನು ಏನು ಮಾಡಿದರೆ, ಈಗ 2 ದಿನಗಳ ಹಿಂದೆ ಸುದ್ದಿಯನ್ನು ಬಿತ್ತರಿಸಿದ್ದೆವು. ಕಲ್ಲಡ್ಕದ ಒಂದು ಫ್ಲೈಓವರ್ ಕಾಮಗಾರಿ ನಡೆಯುವ ಕೆಳಗಿನ ಭಾಗ ಸರ್ವಿಸ್ ರಸ್ತೆ ಏನಿದೆ ಸಂಪೂರ್ಣವಾಗಿ ಕೆಸರುಮಯ ಆಗಿದೆ. ದ್ವಿಚಕ್ರ ವಾಹನರು ಮೈ ಮೇಲೆ ಕೆಸರನ್ನ ಹಚ್ಕೊಂಡೇ ಓಡಾಡ್ತಿದ್ದಾರೆ. ಇಂತಹ ಪರಿಸ್ಥಿತಿಗಳು ಇರಬೇಕಾದ್ರೆ ಬಹುಶಃ ಯಾವುದೇ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳದೇ ಇರೋದ್ರಿಂದ ಪ್ರಕರಣ ಇಷ್ಟರ ಮಟ್ಟಿಗೆ ದಾಖಲಾಗಿದೆ. ಆದರೆ ಮಳೆಗಾಲ ಇನ್ನು ಆರಂಭ ಆಗಬೇಕಷ್ಟೇ. ಮುಂದಿನ ದಿನಗಳು ಖಂಡಿತವಾಗಿಯೂ ಆತಂಕಪೂರ್ಣವಾಗಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇನ್ನಷ್ಟು ಪ್ರಕರಣಗಳು ಸಂಭವಿಸುವ ಸಾಧ್ಯತೆ. ಆದ್ದರಿಂದ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಜನತೆಯಲ್ಲಿ ಮನವಿ ಮಾಡಿದ್ದಾರೆ, ಮಳೆಗಾಲ ಬರ್ತಾ ಇದೆ, ಎಚ್ಚರದಿಂದ ವಾಹನ ಚಲಾಯಿಸಿ ಅನ್ನೋದ್ರ ಬಗ್ಗೆ.